ಎಲ್ರಿಗೂ ನಮಸ್ಕಾರ. Perfect Learning Kannada ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಅಧ್ಯಾಯ ವಿಭಕ್ತಿ ಪ್ರತ್ಯಯಗಳು. ನಾಮ ಪ್ರಕೃತಿಗಳಿಗೆ ಇರುವ ಸಂಬಂಧವನ್ನು ತಿಳಿಸಲು ಸೇರಿಸುವ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯ ಅಥವಾ ನಾಮ ವಿಭಕ್ತಿ ಪ್ರತ್ಯಯ ಎನ್ನುವರು. ಈ ಪ್ರತ್ಯಯಗಳು ಬೇರೆ ಬೇರೆ ಅರ್ಥಗಳಲ್ಲಿ ಬರುತ್ತವೆ. ಅವುಗಳನ್ನು ಕಾರಕಗಳು ಎನ್ನುವರು. ಕ್ರಿಯೆ ನಡೆಯಲು ಕಾರಣವಾಗುವುದೇ ಕಾರಕ. ಕಾರಕವು ನಾಮಪದ ಮತ್ತು ಕ್ರಿಯಾಪದಗಳಲ್ಲಿರುವ ಸಂಬಂಧವನ್ನು ಸೂಚಿಸುತ್ತದೆ. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಅಧಿಕರಣ ಎನ್ನುವ ಆರು ಕಾರಕಾರ್ಥಗಳಿವೆ. ಇವನ್ನು ಸೂಚಿಸುವ ಪ್ರತ್ಯಯಗಳೇ ವಿಭಕ್ತಿ ಪ್ರತ್ಯಯಗಳಾಗಿರುತ್ತವೆ. ಪ್ರತ್ಯಯಗಳನ್ನು ಗಮನಿಸೋಣ. ವಿಭಕ್ತಿ ಪ್ರತ್ಯಯಗಳು ಎಂಟು. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ. ಪ್ರಥಮ ವಿಭಕ್ತಿ ಪ್ರತ್ಯಯದ ಕಾರಕ ಕರ್ತೃ. ಹೊಸಗನ್ನಡದ ಪ್ರತ್ಯಯ ಉ, ಹಳೆಗನ್ನಡದ ಪ್ರತ್ಯಯ ಮ. ದ್ವಿತೀಯ ವಿಭಕ್ತಿ ಪ್ರತ್ಯಯದ ಕಾರಕ ಕರ್ಮ. ಹೊಸಗನ್ನಡದ ಪ್ರತ್ಯಯ ಅ ಅಥವಾ ಅನ್ನು, ಹಳೆಗನ್ನಡದ ಪ್ರತ್ಯಯ ಅಂ ಅಥವಾ ಅಂ. ತೃತೀಯ ವಿಭಕ್ತಿ ಪ್ರತ್ಯಯದ ಕಾರಕ ಕರಣ. ಹೊಸಗನ್ನಡದ ಪ್ರತ್ಯಯ ಇಂದ, ಹಳೆಗನ್ನಡದ ಪ್ರತ್ಯಯ ಇಂ, ಇಂದ ಅಥವಾ ಇಂದೆ. ಚತುರ್ಥಿ ವಿಭಕ್ತಿ ಪ್ರತ್ಯಯದ ಕಾರಕ ಸಂಪ್ರದಾನ. ಹೊಸಗನ್ನಡದ ಪ್ರತ್ಯಯ ಗೆ, ಇಗೆ, ಕೆ, ಅಕ್ಕೆ. ಹಳೆಗನ್ನಡದ ಪ್ರತ್ಯಯ ಗೆ, ಇಗೆ, ಕೆ, ಕೆ. ಇನ್ನು ಪಂಚಮಿ ವಿಭಕ್ತಿ ಪ್ರತ್ಯಯದ ಕಾರಕ ಅಪದಾನ. ಇದರ ಹೊಸಗನ್ನಡದ ಪ್ರತ್ಯಯ ದೆಸೆಯಿಂದ, ಹಳೆಗನ್ನಡದ ಪ್ರತ್ಯಯ ಅತ್ತಿನಿಂದಂ, ಅತ್ತಿನಿಂದೆ. ಷಷ್ಠಿ ವಿಭಕ್ತಿ ಪ್ರತ್ಯಯದ ಕಾರಕ ಸಂಬಂಧ. ಹೊಸಗನ್ನಡದ ಪ್ರತ್ಯಯ ಅ, ಹಳೆಗನ್ನಡದ ಪ್ರತ್ಯಯ ಕೂಡ ಅ. ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕ ಅಧಿಕರಣ. ಹೊಸಗನ್ನಡದ ಪ್ರತ್ಯಯ ಅಲ್ಲಿ, ಹಳೆಗನ್ನಡದ ಪ್ರತ್ಯಯ ಓಳ್. ಇನ್ನು ಕೊನೆಯದಾಗಿ ಎಂಟನೇ ವಿಭಕ್ತಿ ಪ್ರತ್ಯಯ ಸಂಬೋಧನ. ಕಾರಕ ಕರೆಯೋಣ ಅಥವಾ ಅಭಿಮುಖೀಕರಣ. ಹೊಸಗನ್ನಡದ ಪ್ರತ್ಯಯ ಆ, ಎ, ಇ, ಈರ. ಇಲ್ಲಿ ಯಾವುದೇ ತರನಾದಂತಹ ಹಳೆಗನ್ನಡದ ಪ್ರತ್ಯಯ ಬರೋದಿಲ್ಲ. ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಗಮನಿಸೋಣ. ಗಿರೀಶನನ್ನು ಕೂಗು ಎನ್ನುವಲ್ಲಿ ಅಡ್ಡಗೆರೆ ಎಳೆದಿರುವ ವಿಭಕ್ತಿ ಯಾವುದು? ಗಿರೀಶ ನನ್ನು, ನನ್ನು ಅನ್ನು ಅಂತಕ್ಕಂಥದ್ದು ಬಂದಿರೋದ್ರಿಂದ ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಅವನು ಮರದಿಂದ ಮರದಿಂದ ಬಿದ್ದನು. ಈ ವಾಕ್ಯದಲ್ಲಿ ಅಡ್ಡಗೆರೆ ಎಳೆದಿರುವ ಪದದ ವಿಭಕ್ತಿ ಯಾವುದು? ಮರದಿಂದ ಮರದಿಂದ ಅಂತ ಅಂದ್ರೆ ಪಂಚಮಿ ವಿಭಕ್ತಿ ಪ್ರತ್ಯಯವಾಗುತ್ತದೆ.
ಕನ್ನಡದ ವಿಭಕ್ತಿಯಲ್ಲಿರುವ ಕಾರಕಾರ್ಥಗಳು ಎಷ್ಟು? ಕಾರಕಾರ್ಥಗಳು ಕೇಳಿದ್ದಾರೆ, ವಿಭಕ್ತಿ ಪ್ರತ್ಯಯ ಅಲ್ಲ. ಕಾರಕಾರ್ಥಗಳು ಆರು. ಆರು. ಹರಿಯು ಅಡಿಕೆಯನ್ನು ಕತ್ತರಿಯಿಂದ ಕತ್ತರಿಸಿದನು. ಅಡ್ಡಗೆರೆ ಎಳೆದಿರುವ ವಿಭಕ್ತಿ ಕತ್ತರಿಯಿಂದ, ಇಂದ ತೃತೀಯ ವಿಭಕ್ತಿ ಪ್ರತ್ಯಯ. ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಡ್ಯಾಶ್ ಅಪದಾನ, ಸಂಪ್ರದಾನ, ಸಂಬಂಧ, ಅಧಿಕರಣ. ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥಕ ಯಾವುದು? ಅಧಿಕರಣ. ಹೊಳೆ ದಾಟಿದನು ಎನ್ನುವಲ್ಲಿ ಅಡ್ಡಗೆರೆ ಎಳೆದಿರುವ ಪದದ ವಿಭಕ್ತಿ ಯಾವುದು? ದಾಟಿದನು. ದಾಟಿದನು ಅಂತ ಅಂದ್ರೆ ದಾಟಿದನು, ನು ಉ ಪ್ರಥಮ ಪ್ರಥಮ ವಿಭಕ್ತಿ ಪ್ರತ್ಯಯವಾಗುತ್ತದೆ. ಹರಿಯು ಸೀತೆಯನ್ನ ಕರೆದನು ಎನ್ನುವಲ್ಲಿ ಅಡ್ಡಗೆರೆ ಎಳೆದ ಪದದ ವಿಭಕ್ತಿ ಸೀತೆಯನ್ನು. ಸೀತೆಯನ್ನು ಅಂದ್ರೆ ಅನ್ನು, ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಗುಂಪಿಗೆ ಸೇರದ ಪದ ಡ್ಯಾಶ್ ಪ್ರಥಮ, ದ್ವಿತೀಯ, ಚತುರ್ಥಿ, ಸಂಬೋಧನ. ಇಲ್ಲಿ ಸಂಬೋಧನ ಸರಿಯಾದ ಉತ್ತರ, ಸಂಬೋಧನ. ಇನ್ನು ಕರ್ತರಿ ವಾಕ್ಯದಲ್ಲಿ ಕರ್ಮ ಪದವು ಡ್ಯಾಶ್ ವಿಭಕ್ತಿ ಪ್ರತ್ಯಯವನ್ನು ಹೊಂದಿರುತ್ತದೆ. ಪ್ರಥಮ, ದ್ವಿತೀಯ, ಚತುರ್ಥಿ, ಸಂಬೋಧನ. ಕರ್ತರಿ ವಾಕ್ಯದಲ್ಲಿ ಕರ್ಮ ಪದವು ಡ್ಯಾಶ್ ವಿಭಕ್ತಿ ಪ್ರತ್ಯಯವನ್ನು ಹೊಂದಿರುತ್ತದೆ ಅಂದರೆ ದ್ವಿತೀಯ ವಿಭಕ್ತಿ ಪ್ರತ್ಯಯ. ಕರ್ಮಣಿ ವಾಕ್ಯದಲ್ಲಿ ಕರ್ತೃ ಡ್ಯಾಶ್ ವಿಭಕ್ತಿ ಪ್ರತ್ಯಯ ಪ್ರಥಮ, ದ್ವಿತೀಯ, ಪಂಚಮಿ, ತೃತೀಯ. ಕರ್ಮಣಿ ವಾಕ್ಯದಲ್ಲಿ ಕರ್ತೃ ಡ್ಯಾಶ್ ವಿಭಕ್ತಿ ಪ್ರತ್ಯಯದಲ್ಲಿರುತ್ತಾನೆ ಅಂದರೆ ತೃತೀಯ ವಿಭಕ್ತಿ ಪ್ರತ್ಯಯ. ಈ ಕೆಳಗಿನ ಎ ಮತ್ತು ಬಿ ಪಟ್ಟಿಗಳನ್ನು ಗಮನಿಸಿ. ಎ ಯಲ್ಲಿರೋದು ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ. ಅದೇ ರೀತಿ ಬಿ ಭಾಗದಲ್ಲಿರುವುದು ಕೃತಿಯಿಂದ ಎತ್ತರಕ್ಕೆ ಜನಪ್ರಿಯತೆಯು ಕೃತಿಯಲ್ಲಿ ಕೃ ಕಲಾಕೃತಿಯನ್ನು ಅಂತ ಇದೆ. ಪ್ರಥಮ ವಿಭಕ್ತಿ ಪ್ರತ್ಯಯ ಅಂದ್ರೆ ಪ್ರಥಮ ಉ ಎಲ್ಲಿದೆ? ಜನಪ್ರಿಯತೆಯು, ಇದು ಪ್ರಥಮ ವಿಭಕ್ತಿ ಪ್ರತ್ಯಯ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಅಂದ್ರೆ ಅನ್ನು, ಕಲಾಕೃತಿಯನ್ನು. ತೃತೀಯ ವಿಭಕ್ತಿ ಪ್ರತ್ಯಯ ಅಂದ್ರೆ ಇಂದ, ಇಲ್ಲಿ ಕೃತಿಯಿಂದ ಅದಲ್ಲ ಅದು. ಚತುರ್ಥಿ ವಿಭಕ್ತಿ ಪ್ರತ್ಯಯ ಈ ಗೆ ಕೆ ಅಕ್ಕೆ ಅಂತ ಬರುತ್ತಲ್ಲ, ಎತ್ತರಕ್ಕೆ ಇರು ಆ ಎತ್ತರಕ್ಕೆ ಇದೆಯಲ್ಲ ಅದು ಸರಿಯಾದ ಉತ್ತರ. ಹಾಗಾಗಿ ಡಿ ಆಪ್ಷನ್ ಸರಿಯಾದ ಉತ್ತರ. ಎಲ್ಲವನ್ನ ಹೊಂದಿಸಿ ಬರದೆ ಡಿ ಸರಿಯಾದ ಉತ್ತರ.
ನಿನ್ನೊಡಲ ನಿನ್ನೊಡಲ ಬಟ್ಟಲಿಗೆ ಕೋಟಿ ಮಕ್ಕಳ ಉಸಿರು ಮೀಸಲಿದೆ ಓ ಬೆಳಕೆ ಆ ಹುತಾತ್ಮರ ಮಡಿಲು ಡ್ಯಾಶ್. ಈ ಸಾಲುಗಳಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯವನ್ನ ಹೊಂದಿರುವ ಪದ. ಉಸಿರು, ಹುತಾತ್ಮರು, ಬಟ್ಟಲಿಗೆ ಮೀಸಲಿದೆ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಎಂದರೆ ಇ, ಗೆ, ಅಕ್ಕೆ, ಕೆ ಅಂತ ಬರುತ್ತೆ. ಇಲ್ಲಿ ಬಟ್ಟಲಿಗೆ ಅಂತಕ್ಕಂಥದ್ದು ಚತುರ್ಥಿ ವಿಭಕ್ತಿ ಪ್ರತ್ಯಯ ಹೊಂದಿರುವ ಪದ. ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು. ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ. ಪಂಚಮಿ ವಿಭಕ್ತಿ ಪ್ರತ್ಯಯ ಕಾರಕಾರ್ಥ ಯಾವುದು? ಅಪಾದಾನ. ಸಂಪ್ರದಾನ ಕಾರಕಾರ್ಥದಲ್ಲಿ ಬಳಕೆಯಾಗಿರುವ ವಿಭಕ್ತಿ ಯಾವುದು? ಪ್ರಥಮ, ತೃತೀಯ, ಚತುರ್ಥಿ, ಸಪ್ತಮಿ. ಸಂಪ್ರದಾನ ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯದ ಒಂದು ಕಾರಕಾರ್ಥ. ಕಿಸೆಯಿಂದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ಕಿಸೆಯಿಂದ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ. ಇದು ತೃತೀಯ ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಿಸಿದ ಪದ. ಈ ಒಂದು ಸೆಕ್ಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ be notified with like, share, subscribe and comment. Thank you for watching. Lots of love and respect.